ಹಣ ಹೆಂಡ ಇಲ್ಲದ ರಾಜಕಾರಣ ಬರಬೇಕಾಗಿದೆ: ಮಹಿಮಾ ಜೆ ಪಟೇಲ್. ಪ್ರಸ್ತುತ ಇವತ್ತಿನ ಚುನಾವಣೆ ಎಂಬುದು ಈಗ ದಂಧೆಯಾಗಿ ಮಾರ್ಪಟ್ಟಿದೆ. ದುಡ್ಡಿಲ್ಲದೆ ರಾಜಕಾರಣ ಇಲ್ಲ ಎಂಬಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ದುಡ್ಡು ಹಾಕಿ ದುಡ್ಡು ತೆಗೆಯುವ ಕೆಲಸವಾಗಿದೆ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಲಾಗುತ್ತಿದೆ ಎಂದು ಜೆಡಿಯು ರಾಜ್ಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಮಹಿಮಾ ಜೆ ಪಾಟೀಲ್ ಬೇಸರ ವ್ಯಕ್ತಪಡಿಸಿದರು. ತಾಲೂಕಿನ ಕಲ್ಲಂಡೂರು ಗ್ರಾಮದಲ್ಲಿ ಡಾಕ್ಟರ್ ನಾಗರಾಜ್ ಅವರ ನಿವಾಸದಲ್ಲಿ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕಾರಣ ಎಂದರೆ ಬರೀ ಚುನಾವಣೆ ಅಲ್ಲ, ಉತ್ತಮ ಆಡಳಿತ ಬರಬೇಕು. ಹಣ ಹೆಂಡ ಇಲ್ಲದೆ ಚುನಾವಣೆ ಗೆಲ್ಲಬಹುದು ಎಂಬ ಸಾಧ್ಯತೆ ಇದೆ ಎಂಬುದನ್ನು ತೋರಿಸಬೇಕು ಎಂದರು. ಮುಂಬರಲಿರುವ ಎರಡ್ ಸಾವಿರದ ಇಪ್ಪತ್ತೈದರ ಆಗ್ನೇಯ ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ಗೆ ನಡೆಯಲಿರುವ ಚುನಾವಣೆಯಲ್ಲಿ ಜೆಡಿಯು ಪಕ್ಷದಿಂದ ಅಭ್ಯರ್ಥಿಯಾಗಿ ಡಾಕ್ಟರ್ ನಾಗರಾಜ್ ಅವರಂಥವರನ್ನು ಮಾಡಲಾಗಿದೆ. ಅವರನ್ನು ಗೆಲ್ಲಿಸಬೇಕು. ಇದಕ್ಕೆ ಸಮಾನ ಮನಸ್ಕ ಗೆಳೆಯರು ಎಲ್ಲರೂ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಲ್ಲಂಡೂರು ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ಜೆಡಿಯು ಪಕ್ಷದಿಂದ ವಿಧಾನ ಪರಿಷತ್ ಹೋಗಲು ಪದವೀಧರರ ಕ್ಷೇತ್ರದಿಂದ ಟಿಕೆಟ್ ನೀಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಣ ಇಲ್ಲದ ಚುನಾವಣೆ ಗೆಲ್ಲಬಹುದು ಎಂಬುದನ್ನ ತೋರಿಸಿಕೊಡುತ್ತೇವೆ. ಹಣ ಖರ್ಚು ಮಾಡದೆ ಎದುರಿಸಿದಾಗ ಯಾವುದೇ ಭಯ ಇರುವುದಿಲ್ಲ. ಪಾರದರ್ಶಕ ರಾಜಕಾರಣಕ್ಕೆ ಒತ್ತು ನೀಡಲಾಗುವುದು ಎಂದರು.
ನಮ್ಮ ಶಿವಕುಮಾರ್ ಚೌಡಶೆಟ್ಟಿ ಅಂತವರು, ನಮ್ಮ ಬೈರ್ ರೆಡ್ಡಿ ಅಂತವರು, Tabla ನಾರಾಯಣಪ್ಪನಂತವರು, ಈ ಥರ ಭಾಳಷ್ಟು ಸೂಕ್ಷ್ಮತೆ ಉಳಿಸ್ಕೊಂಡ್ರಂತ ಈಗ ಎಮ್ ಎಲ್ ಎ ಆಗಿರೋರು ಇದ್ದಾರೆ.
ಶಿವಕುಮಾರ್ ಚೌಡಶೆಟ್ಟಿ ಸರ್, ತಬಲಾ ನಾರಾಯಣಪ್ಪ sir,
ಹಿಂದೆ ಎ ಟಿ ರಾಮಸ್ವಾಮಿ ಅವರು, ಈಗ B R Patil, D R Patil, Latha M P Prakash, ಈ ಥರದ್ದೊಂದು ದೊಡ್ಡ ಪಟ್ಟಿನೇ ಮಾಡಿದ್ದೀವಿ. ರಘು ಟಿ ರಘುಮೂರ್ತಿ ಅಂತಂದೇಳಿ ಅವರು, ಆಮೇಲೆ ಮೊನ್ನೆ Pradeep Eshwar ಈಗ ಗೆದ್ರಲ್ಲ, ಈ ಥರದ್ದು ಒಂದು ಒಳ್ಳೆ ಆಲೋಚನೆ ಮಾಡುವಂಥದ್ದು ಪಟ್ಟಿ ಮಾಡ್ಕೊಂಡು ಏಪ್ರಿಲ್ ಮೂರು ನಾಲ್ಕು ಸಾಣೆಹಳ್ಳಿಯಲ್ಲಿ ಮತ್ತೊಮ್ಮೆ ರಾಜಕಾರಣಿಗಳು ಬಸವರಾಜ್ ಹೊರಟ್ಟಿ ನಾಳೆ ಸಾಯಂಕಾಲ ಭೇಟಿ ಮಾಡ್ತಿದ್ದೀನಿ.
U T Khader, U T Khader.
ಬಸವರಾಜ್ ಹೊರಟ್ಟಿ ಅವರು ಇದ್ರ ಬಗ್ಗೆ ಆಸಕ್ತಿ ತಗೊಂಡಿದ್ದಾರೆ. ಅವರು ಸಭಾಪತಿ, ಹಿಂದಿನ ಬಾರಿ ಸಭಾ ಸಭಾಪತಿಗಳಾಗಿದ್ದಾಗ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಚುನಾವಣಾ ಸುಧಾರಣೆಗಳ ಬಗ್ಗೆನೇ ಅಸೆಂಬ್ಲಿ ಒಳಗೆ ಒಂದು ಒಂದು ವಾರ ಅದನ್ನ ಚರ್ಚೆ ಮಾಡಿದರು, ಚುನಾವಣಾ ಸುಧಾರಣೆಗಳು ಹೇಗೆ ಆಗಬೇಕು ಅಂತ. ಈಗ ಮತ್ತೆ ಆ ವಿಷಯ ತಗೊಂತಾ ಇದ್ದೀವಿ. ಬಸವರಾಜ್ ಹೊರಟ್ಟಿ ಅವರು ಬೆಂಬಲಕ್ಕೆ ನಿಂತ್ಕೊಂತಿದ್ದಾರೆ, ಯು ಟಿ ಖಾದರ್ಗೂ ಮಾತಾಡ್ತಿದ್ದೀವಿ. ಎಲ್ಲ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರನ್ನ ತಗೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಂದೇಳಿ ಆ ದಿಕ್ಕಿನ ಕಡೆ ಕೆಲಸ ಮಾಡ್ತಿದ್ದೀವಿ.
Sir location location ಕಳ್ಸಿದ್ದು, ಲೊಕೇಶನ್ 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 ಕಳ್ಸಿದ್ದೀನಿ ಸರ್.
ನಿಮ್ಮದು ಎಲ್ಲರದು ಮನಸ್ಸುಗಳು ಮನಸ್ಸುಗಳು ಅಂದರೆ ಬರೀ ನಿಮ್ಮ ಬುದ್ಧಿ ಬೇಕಾಗಿಲ್ಲ, ಇಲ್ಲಿರೋ ಎಲ್ಲ ಜನರದ್ದು ಬುದ್ಧಿ ಬೇಕಾಗಿಲ್ಲ, ನಮಗೆ ಹೃದಯಗಳು ಬೇಕು. ಆ ಹೃದಯದ ತುಡಿತ ಜೊತೆಗೆ ಬಂದಾಗ ಅದು ನ್ಯಾಚುರಲ್ ಆಗಿ ಅದು ಸರ್ವೋದಯದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ. ಒಂದು ಒಳ್ಳೆ ಭವಿಷ್ಯ ನೋಡೇ ನೋಡ್ತೀವಿ.
ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಯಾತ್ರೆ ಮಾಡಿ ಇದು ಮಾಡ್ತೀವಿ ಅಂದ್ರೆ ಅಂದ್ರೆ ಜಾಗೃತಿ ಮೂಡಿಸೋದು.
ಹೌದೌದು, ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕವನ್ನ ಸಂಪೂರ್ಣ ಸಾವಯವ ರಾಜ್ಯ ಮಾಡುವಂಥದ್ದು ಪ್ರಾರಂಭದಲ್ಲಿ. ನಾವು ಅದು ಇವಾಗ ಇದು ಇಷ್ಟು ವರ್ಷ ಅಂತಲೂ ಹೇಳಲ್ಲ, ಅದಕ್ಕೆ ಒಂದೇ ವರ್ಷ ಆಗ್ಬೋದು, ಒಂದು ಐದು ವರ್ಷ ಆಗ್ಬೋದು.
ಅಷ್ಟು ಒಂದು ಹತ್ತು ವರ್ಷ ಆಗ್ಬೋದು. ಸಂಪೂರ್ಣ ಸಾವಯವ ರಾಜ್ಯ. ಅಲ್ಲಿ ನಮ್ಮ ಚುನಾವಣೆಗಳು ಸಾವಯವ ರೀತಿ ಆಗಬೇಕು, ರಾಜಕಾರಣ ಸಾವಯವ ರೀತಿ ಆಗಬೇಕು, ನಮ್ಮ ಆರೋಗ್ಯನೂ ಸಾವಯವ ರೀತಿ ಇರಬೇಕು, ಕೃಷಿನೂ ಸಾವಯವ, ಪರಿಸರ, ನಮ್ಮೆಲ್ಲರ ಮನಸ್ಸುಗಳು ಹೃದಯಗಳು ಸಾವಯವ ಆಗೋಂಥದ್ದು. ಆ ದಿಕ್ಕಿನ ಕಡೆಗೆ ಕೆಲಸ ಮಾಡೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಳ್ಳೋಣ.
ರಾಜಕಾರಣ ಜೊತೆ ಬೇರೆ ವಿಚಾರಗಳನ್ನು ತಗೊಂಡು ಹೋಗ್ತೀರಿ ಜನಗಳಿಗೆ ಮುಟ್ಟಿಸ್ತಾ ಇದ್ದೀರಿ.
ರಾಜಕಾರಣ ಐವತ್ತೇಳರಲ್ಲಿ ಒಂದು ಸ್ವಾತಂತ್ರ್ಯ ಚಳುವಳಿ ಮೊದಲು ಪ್ರಾರಂಭ ಆಗಿತ್ತು. ಸಿಪಾಯಿ ದಂಗೆ ಮೂಲಕ ಪ್ರಾರಂಭ ಆದಂಥ ಚಳುವಳಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಎಲ್ಲ ಭಾಳಷ್ಟು ಜನ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಿದೆ. ನಾವು ಒಂದು ಥರದ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ, ಜೊತೆಗೆ ಒಂದು ಥರದ ಬಂಧನವನ್ನು ಅನುಭವಿಸ್ತಾ ಇದ್ದೀವಿ. ಈ ಸಮಾಜದಲ್ಲಿ ಭಾಳಷ್ಟು ಜನರಿಗೆ ಯಾವುದೇ ಥರದ ಒಂದು ಹಲವಾರು ಥರದ ನಮಗೆ ಬಂಧನಗಳು ಈಗ ಇದ್ದಾವೆ. ಅದಕ್ಕೆ ಈಗ ಉದಾಹರಣೆಗೆ ರಾಜಕಾರಣಿಗಳನ್ನ ತಗೊಂಡ್ರೆ ಚುನಾವಣೆಯಲ್ಲಿ ಹಣ ಖರ್ಚು ಮಾಡಲೇಬೇಕು ಅನ್ನೋಂಥ ಒಂದು ಬಂಧನ ಶುರುವಾಗಿದೆ. ಬಂಧನ ಅದು ಈಗ ಕಳೆದ ಒಂದು ಮೂವತ್ತು ವರ್ಷಗಳಿಂದ ಚುನಾವಣೆ ಅಂದರೆ ಹಣ ಖರ್ಚು ಮಾಡಬೇಕು, ಜಾತಿ ಹೆಸರು ಹೇಳಬೇಕು, ಧರ್ಮದ ಹೆಸರು ಹೇಳಬೇಕು ಅನ್ನೋಂಥ ರೀತಿಯಲ್ಲಿ ಹೊರಟಿದೆ. ನಾವು ಕೃಷಿ ಕ್ಷೇತ್ರಕ್ಕೆ ಬಂದರೆ ನಾವು ಆರೋ ಜಾಸ್ತಿ ಗೊಬ್ಬರ ಹಾಕಬೇಕು, ಔಷಧಿ ಹಾಕಬೇಕು, ಹಾಗಿದ್ರೆ ಮಾತ್ರ ನಮಗೆ ಬೆಳೆ ಬರುತ್ತೆ ಅನ್ನೋಂಥ ಆಲೋಚನೆ. ಇನ್ನು ಪರಿಸರ ಅಂತಂದರೆ ಇದೆಲ್ಲದು ಇರೋದು ನಾವು ಮನುಷ್ಯರ ಉಪಯೋಗಕ್ಕೆ, ನಾವು ಎಷ್ಟು ಬೇಕಾದರೂ ಇದನ್ನ ಉಪಯೋಗಿಸ್ಬೋದು ಅಂತಂದೇಳಿ ನಾವು ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಗ್ಲೋಬಲ್ ವಾರ್ಮಿಂಗ್ ಹೋಗಿ ಗ್ಲೋಬಲ್ ಬರ್ನಿಂಗ್ ಅನ್ನೋ ಸ್ಥಿತಿಗೆ ಬಂದಿದೆ. ಗ್ಲೋಬಲ್ ವಾರ್ಮಿಂಗ್ ಮುಗಿದು ಗ್ಲೋಬಲ್ ಬರ್ನಿಂಗಿಗೆ ಬಂದಿದ್ದೀವಿ. ನಾವೆಲ್ಲರೂ ಈಗ ಎಚ್ಚೆತ್ಕೋಬೇಕಾಗಿದೆ. ನಮ್ಮೆಲ್ಲರ ಆರೋಗ್ಯಗಳು ಅಂತಂದರೆ ಎಲ್ಲರೂ ಆಸ್ಪತ್ರೆಗೆ ಹೋದರೆ ಆರೋಗ್ಯ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಆಸ್ಪತ್ರೆಗೆ ಹೋಗದಂಗೆ ಆರೋಗ್ಯ ನಾವು ಕಾಪಾಡ್ಕೋಬೇಕು ಅನ್ನೋಂಥದ್ದು ನಿಜವಾದ ಆರೋಗ್ಯ. ಈ ಶಿಕ್ಷಣ ಅಂತಂದರೆ ಬಹುತೇಕ ನಮ್ಮ ಸಮಾಜದಲ್ಲಿ ಭಾಳಷ್ಟು ಓದ್ದವರಿಂದ, ನಮ್ಮ ಬೈರೆಡ್ಡಿ ಅಂತವರಲ್ಲ, ಬಟ್ ಭಾಳಷ್ಟು ಓದ್ದವರಿಂದನೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಹಾನಿ ಆಗ್ತಿದೆ. ಈಗ ನಮ್ಮ ಡಾಕ್ಟರ್ ನಾಗರಾಜ್ ಇರ್ಬೋದು, ಡಾಕ್ಟರ್ ಬೈರೆಡ್ಡಿ ಇರ್ಬೋದು, ಇಲ್ಲಿ ಸೇರಿರುವಂಥ ನಾವು ವಿದ್ಯಾವಂತರು ಅಂತ ಏನಿದ್ದೀವಿ, ನಾವು ಈ ಸಮಾಜಕ್ಕಾಗಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸರ್ವೋದಯ ಅಂತಂದೇಳಿ ಒಂದು ಆಲೋಚನೆ ಮಾಡ್ತಿದ್ದೀವಿ. ಜೆ ಡಿ ಯು ಪಕ್ಷ ಕೂಡ ಆ ಸರ್ವೋದಯದ ಭಾಗ ಆಗಿ ಸರ್ವೋದಯದ ಆಲೋಚನೆಗಳನ್ನ ಮಾಡ್ಕೊಂಡು ನಾವು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ. ಆಡಳಿತ ಅನ್ನೋದು ಬಹಳ ಮುಖ್ಯವಾದ್ದು. ಅದು ಆಡಳಿತ ಅನ್ನೋದು ಹಳಿ ತಪ್ಪು ಹೋಗಿದೆ. ಯಾರಿಗೂ ಏನು ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲ. ಜನರನ್ನು ಓಲೈಸೋದಕ್ಕೆ ಅಂತಂದೇಳಿ, ಮತಕ್ಕಾಗಿ ಅಂತಂದೇಳಿ ಏನೇನೋ ಮಾತಾಡ್ತಿದ್ದಾರೆ. ಎಲ್ಲರ ಗಮನ ಜನರನ್ನ ಬಿಟ್ಟು ಅವರ ಓಟ್ಗಳ ಕಡೆ ಇದೆ ಹೊರತು ಜನರ ಕಡೆ ಗಮನ ಇಲ್ಲ. ನಾವು ಜೆ ಡಿ ಯು ಪಕ್ಷದಿಂದ ನಾಗರಾಜ್ ಅವ್ರನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸೋಂಥ ಒಂದು ಆಗಲೇ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತಾರು ಜೂನ್ನಲ್ಲಿ ಬರುವಂಥ ಎಲೆಕ್ಷನ್ ಏನಿದೆ ಅದು ಪದವೀಧರ ಕ್ಷೇತ್ರ, ಆಗ್ನೇಯ ಪದವೀಧರ ಕ್ಷೇತ್ರ. ಎಲ್ಲ ಪ್ರಜ್ಞಾವಂತರು, ನಾನು ವಿದ್ಯಾವಂತರು ಅಂತ ಹೇಳಲ್ಲ, ಪ್ರಜ್ಞಾವಂತರು, ಅದರಲ್ಲಿ ಪದವೀಧರರು ಎಲ್ಲರೂ ಒಟ್ಟಾಗಿ ಸೇರಿ ನಾಗರಾಜ್ ಅಂತವ್ರನ್ನ ಗೆಲ್ಸೋಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಇದೇನೋ ಮಹಿಮಾ ಪಟೇಲ್ ಜವಾಬ್ದಾರಿ, ಡಾಕ್ಟರ್ ನಾಗರಾಜ್ ಜವಾಬ್ದಾರಿ ಅಂತಂದಿಲ್ಲ, ಎಲ್ಲರದು ನಮ್ದು ಜವಾಬ್ದಾರಿ ಇದೆ. ಯಾಕೆಂದರೆ ಚುನಾವಣೆಗಳು ಹಣ ಇಲ್ಲದೆ, ಹೆಂಡ ಇಲ್ಲದೆ, ಜಾತಿ ಇಲ್ಲದೆ, ಧರ್ಮ ಇಲ್ಲದೆ ಒಂದು ಎಲೆಕ್ಷನ್ ಗೆಲ್ಲೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಕರ್ನಾಟಕ ರಾಜ್ಯಕ್ಕೆ ತೋರಿಸ್ಬೇಕಾಗಿದೆ. ಜೊತೆಗೆ ಭಾರತ ದೇಶಕ್ಕೆ, ಪ್ರಪಂಚದಲ್ಲೆಲ್ಲದು ಇದೇ ನಡೀತಿದೆ. ನಾವು ಶುರು ಮಾಡಬೇಕಾದ್ದು ಈ ಕೋಲಾರ ಜಿಲ್ಲೆಯಿಂದ. ಕೋಲಾರ, ನಮ್ಮ ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಮತ್ತು ದಾವಣಗೆರೆ, ಈ ಐದು ಜಿಲ್ಲೆಗಳೇನಿದೆ ಇಲ್ಲಿಂದ ಒಂದು ಹೊಸ ಒಂದು ಚಳುವಳಿ, ಹೊಸ ಕ್ರಾಂತಿನ, ಕ್ರಾಂತಿ ಅನ್ನೋದಕ್ಕಿಂತ ಇದೊಂದು ವಿಕಾಸ ಕ್ರಾಂತಿ. ಓಟ್ಗಳು ಇವು, ನಾಗರಾಜ್ಗೆ ಓಟ್ಗಳಿವು.
ನಿಂತ್ಕೊಳ್ಳಿ ಸರ್ ಎಲ್ಲ ಹಂಗೆ.
ಹಂಗೆ ಹಂಗೆ ಅದಾಗಿ ಅದಾಗಿ D N G B G B sir
ಬರ್ರಿ ಬರ್ರಿ ಮುಂದೆ ಬರ್ರಿ ನೀವು.
sir sir please sir, ಇಲ್ಲ ಬನ್ನಿ ಸರ್, ಪ್ಲೀಸ್ ಕಮ್.
ಜಿ ಬಿ ಅಂದ್ರೆ ಓಟ್ಸ್ ಗಿಗಾಬೈಟ್ಸ್ ಬರಲಿ ಅಂತ.
ಆ ಗಿಗಾ ಬ್ಯಾಟ್ಸ್ ಅಲ್ಲಿ ಬರ್ಲಿ ಅಂತ ಸರ್. ಅಂದ್ರೆ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಅಂತೇಳಿ, ಅಂದ್ರೆ ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಸರ್ಕಲ್ ಸೇರಿ ಒಂದು ಟೀಮ್ ಮಾಡಿದ್ದಾರೆ ಸರ್. ಈಗ ಆ ಬಳಗದ ಒಂದು ಲೋಗೋ ಸರ್ ಇದು. ಸರ್ ದಯವಿಟ್ಟು ಜಾಯ್ನ್ ಆಗಿ ಸರ್.
ಇಲ್ಲ, ಬೈರೆಡ್ಡಿ ಅವರು ನಮಗೆ ಬಲ. ಏಪ್ರಿಲ್ ಮೂರು ನಾಲ್ಕು ಸಾಣೆಹಳ್ಳಿಯಲ್ಲಿ ಮತ್ತೊಮ್ಮೆ ರಾಜಕಾರಣಿಗಳು ಬಸವರಾಜ್ ಹೊರಟ್ಟಿ ನಾಳೆ ಸಾಯಂಕಾಲ ಭೇಟಿ ಮಾಡ್ತಿದ್ದೀನಿ. ಬಸವರಾಜ್ ಹೊರಟ್ಟಿಯವರು ಇದ್ರ ಬಗ್ಗೆ ಆಸಕ್ತಿ ತಗೊಂಡಿದ್ದಾರೆ. ಅವರು ಸಭಾಪತಿ, ಹಿಂದಿನ ಬಾರಿ ಸಭಾ ಸಭಾಪತಿಗಳಾಗಿದ್ದಾಗ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಚುನಾವಣಾ ಸುಧಾರಣೆಗಳ ಬಗ್ಗೆನೇ ಅಸೆಂಬ್ಲಿ ಒಳಗೆ ಒಂದು ಒಂದು ವಾರ ಅದನ್ನ ಚರ್ಚೆ ಮಾಡಿದರು, ಚುನಾವಣಾ ಸುಧಾರಣೆಗಳು ಹೇಗೆ ಆಗಬೇಕು ಅಂತ. ಈಗ ಮತ್ತೆ ಆ ವಿಷಯ ತಗೊಂತಾ ಇದ್ದೀವಿ. ಬಸವರಾಜ್ ಹೊರಟ್ಟಿ ಅವರು ಬೆಂಬಲಕ್ಕೆ ನಿಂತ್ಕೊಂತಿದ್ದಾರೆ, ಯು ಟಿ ಖಾದರ್ಗೂ ಮಾತಾಡ್ತಿದ್ದೀವಿ. ಎಲ್ಲ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರನ್ನ ತಗೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಂದೇಳಿ ಆ ದಿಕ್ಕಿನ ಕಡೆ ಕೆಲಸ ಮಾಡ್ತಿದ್ದೀವಿ.
Sir sir location location ಕಳಿಸಿದ್ದು ಲೊಕೇಶನ್ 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 ಕಳಿಸಿದ್ದು
ನಿಮ್ಮದು ಎಲ್ಲರದು ಮನಸ್ಸುಗಳು ಮನಸ್ಸುಗಳು ಅಂದರೆ ಬರೀ ನಿಮ್ಮ ಬುದ್ಧಿ ಬೇಕಾಗಿಲ್ಲ, ಇಲ್ಲಿರೋ ಎಲ್ಲ ಜನರದ್ದು ಬುದ್ಧಿ ಬೇಕಾಗಿಲ್ಲ, ನಮಗೆ ಹೃದಯಗಳು ಬೇಕು. ಆ ಹೃದಯದ ತುಡಿತ ಜೊತೆಗೆ ಬಂದಾಗ ಅದು ನ್ಯಾಚುರಲ್ ಆಗಿ ಅದು ಸರ್ವೋದಯದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ. ಒಂದು ಒಳ್ಳೆ ಭವಿಷ್ಯ ನೋಡೇ ನೋಡ್ತೀವಿ.
ಇನ್ನು ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಯಾತ್ರೆ ಮಾಡಿ ಇದು ಮಾಡ್ತೀವಿ ಸರ್.
ಹೌದೌದು, ಎಲ್ಲ ಜಿಲ್ಲೆಗಳಲ್ಲಿ ಕರ್ನಾಟಕವನ್ನ ಸಂಪೂರ್ಣ ಸಾವಯವ ರಾಜ್ಯ.
ಅಂದ್ರೆ ಜಾಗೃತಿ ಮೂಡಿಸೋದು.
ಅಸೋಸಿಯೇಷನ್ ಉದ್ಘಾಟನೆಯನ್ನ ಇಟ್ಕೊಂಡಿದ್ವಿ. ಆ ಒಂದು ಈ ಉದ್ಘಾಟನೆಗೆ ಕರ್ನಾಟಕ ಕಂಡಂತ ಧೀಮಂತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಜೆ ಪಟೇಲ್ ಸರ್ ಅವರ ಸುಪುತ್ರರು, ಮಾಜಿ ಶಾಸಕರು ಹಾಗೂ ಜೆಡಿಯು ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಶ್ರೀಯುತ ಮಹಿಮಾ ಪಟೇಲ್ ಸರ್ ಅವರು ಬಂದು ಇವತ್ತು ಆ ಲೋಗೋವನ್ನು ಆವಿಷ್ಕರಣೆ ಮಾಡಿದ್ದಾರೆ. ನನಗೆ ಬಹಳಷ್ಟು ಆನೆ ಬಲ ಬಂದಂತ ಒಂದು ಶಕ್ತಿ ಬಂದಂತಾಗಿದೆ. ಅದ್ರ ಜೊತೆಗೆ ಇವತ್ತು ಅಪಾರವಾದಂತ ನನ್ನ ಒಂದು ಸ್ನೇಹ ಬಳಗ, ಬಂಧು ಬಳಗ ಎಲ್ಲ ಬಂದು ಇವತ್ತು ನನಗೆ ಈ ಒಂದು ಒಂದು ಶಿಕ್ಷಕರ ಬಳಗ, ಒಂದು ಪದವೀಧರರ ಸಂಘದ ಬಳಗ, ನಮ್ಮ ಸಮಾಜದ ಬಳಗ, ನಮ್ಮ ಸಮಾಜದ ಹಿರಿಯರು ಅವರೆಲ್ಲ ಸೇರಿ ಇವತ್ತು ನನ್ನ ಒಂದು ಗೆಳೆಯರ ಬಳಗ, ಹೈಸ್ಕೂಲ್ ಫ್ರೆಂಡ್ಸ್ ಇಂದ, ಕಾಲೇಜ್ ಫ್ರೆಂಡ್ಸ್ ಇಂದ ಮತ್ತೆ ಡಿಗ್ರಿ ಫ್ರೆಂಡ್ಸ್ ಇಂದ ಎಲ್ಲರೂ ಬಂದು ಇವತ್ತು ನನಗೊಂದು ಶುಭವನ್ನ ಹಾರೈಸಿದ್ದಾರೆ. ಮಹಿಮಾ ಪಟೇಲ್ ಅವರು ನನಗೆ ಒಂದು ಜವಾಬ್ದಾರಿಯಾದಂತ ಒಂದು ಸ್ಥಾನವನ್ನು ಕೊಟ್ಟು ಈ ಸರಿ ನೀವು ವಿಧಾನ ಪರಿಷತ್ಗೆ ಆಯ್ಕೆ ಆಗ್ಲೇಬೇಕು ಅಂತೇಳಿ ನನಗೆ ಒಂದು ಅವಕಾಶ ಕೊಟ್ಟು, ನಾನೀಗಾಗ್ಲೇ ಶಿಕ್ಷಕರ ಕ್ಷೇತ್ರಕ್ಕೂ ಕಂಟೆಸ್ಟ್ ಮಾಡಿದ್ದೆ. ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪದವೀಧರ ಕ್ಷೇತ್ರಕ್ಕೂ ನಾನು ಸಹ ಕಂಟೆಸ್ಟ್ ಮಾಡಿದ್ದೆ. ಹದಿನೇಳರಲ್ಲಿ ನಡೆದಂತ ಉಪಚುನಾವಣೆಯಲ್ಲಿ ನಾನು ಬಹಳಷ್ಟು ಕೆಲವೇ ಕೆಲವ ಮತಗಳ ಅಂತರದಲ್ಲಿ ನಾನು ಸೋತಿದ್ದು. ಆ ಸಮಯದಲ್ಲಿ ನಾನು ಒಂದು ಕಾಂಗ್ರೆಸ್ ಆಡಳಿತಾರೂಢ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಐದು ಪಟ್ಟು ನಾನು ಮತಗಳನ್ನು ಹೆಚ್ಚಿಗೆ ಪಡ್ಕೊಂಡಿದ್ದೆ. ಅವ್ರದ್ದು ಕೇವಲ ನಾನೂರ ತೊಂಬತ್ತಾರು ಪ್ರಥಮ ಪ್ರಶಸ್ತ ಮತಗಳಾಗಿದ್ರೆ ನಂದು ಎರಡ್ ಸಾವಿರದ ನೂರ ಎಂಬತ್ತೆಂಟು ಪ್ರಥಮ ಪ್ರಶಸ್ತ ಮತಗಳಾಗಿದ್ವು. ನಾನು ಆಗ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ದೆ. ಅದಾದ ನಂತರ ನಾನು ಒಂದು ಚುನಾವಣೆನ ಬೇಡ, ರಾಜಕೀಯ ಬೇಡ ಅಂತೇಳಿ ನಾನು ಸುಮ್ಮನೆ ಇದ್ದಾಗ ಮಹಿಮಾ ಪಟೇಲ್ ಸರ್ ಅವರು, ಇಲ್ಲ, ನಿಮ್ಮಂತ ಯುವಕರು ಮತ್ತೆ ಸಮಾಜಕ್ಕೆ ಪ್ರಜ್ಞತೆ ಇರ್ತಕ್ಕಂತ ಜನರು ರಾಜಕಾರಣಕ್ಕೆ ಬರಬೇಕು, ನೀವು ನಿಲ್ಲಿ ಅಂತೇಳಿ ನಾವೆಲ್ಲ ಈ ಸರಿ ಒಂದು ಸಾವಯವ ರೀತಿಯಲ್ಲಿ ರಾಜಕಾರಣ ಮಾಡೋಣ. ಪ್ರತಿ ಚುನಾವಣೆಗಳು ದುಡ್ಡು ಕೊಟ್ಟೆ ಚುನಾವಣೆ ಮಾಡ್ಬೇಕಂತ ಏನಿಲ್ಲ, ಹಾಗೆ ಗೆದ್ದಿರ್ತಕ್ಕಂಥ ನಿದರ್ಶನ ಇದಾವೆ. ಅದನ್ನ ಮತ್ತೆ ನಾವು ಮತ್ತೆ ಸಾಬೀತು ಮಾಡಿ ತೋರ್ಸೋಣ. ನಾವೆಲ್ಲ ಪ್ರತಿ ಶಾಲಾ ಶಾಲಾ ಕಾಲೇಜ್ಗೂ ಮತ್ತೆ ಹಳ್ಳಿಗಳಿಗೂ ತಾಲೂಕುಗಳಿಗೂ ಹೋಬಳಿ ಮಟ್ಟದಲ್ಲಿ ಹೋಗಿ ಪಕ್ಷ ಸಂಘಟನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಸಾವಯವ ರಾಜಕಾರಣ ಮತ್ತೆ ದುಡ್ಡಿಲ್ದಿರ್ತಕ್ಕಂಥ ಒಂದು ಅಭ್ಯರ್ಥಿನ ನಾವು ಗೆಲ್ಲಿಸ್ತೀವಿ ಅಂತೇಳಿ ನನಗೊಂದು ಉದ್ಯಮಿಸಿದಾಗ ನನಗೂ ಹೌದು, ಇದು ಒಳ್ಳೆ ಅನಿಸಿಕೆ ಅನ್ಸ್ತಾ ಇದೆ. ಯಾಕಂದ್ರೆ ಇವತ್ತು ದುಡ್ಡು ಹಾಕಿ ದುಡ್ಡು ತಗೊಳ್ತಕ್ಕಂಥ ರಾಜಕಾರಣ ಆಗಿದೆ.